ಗಂಟೆ ಹೋರಾಟ, ಎಲ್ಲಿ ಗಂಟೆ ಹೋರಾಟ, ಎಲ್ಲಿ ಗಂಟೆ ಹೋರಾಟ? ಸವಿತಾ.
25ನೇ ತಾರೀಕು 10ನೇ ತಿಂಗಳಲ್ಲಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿ ಅವರು ಒಂದು ಕಾಲೇಜಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಯಾರನ್ನೋ ಒಂದು ಬೈಯೋ ಕೆವಲ್ನಲ್ಲಿ ನಮ್ಮ ಜನಾಂಗದ ನಿಷೇಧಿತ ಪದವಾದ ಹಜಾಮ ಅನ್ನೋ ಪದನ ಬಳಸಿದ್ದಾರೆ. ಇಡೀ ನಮ್ಮ ಸಮಾಜಕ್ಕೆ ನೋವು ಉಂಟಾಗಿದೆ. ಎಷ್ಟು ನಾವು ಅವ್ರನ್ನ ಎಷ್ಟು ಗೌರವ ಕಾಣ್ತೀವಿ, ಅವ್ರ ಮನೆ ನಮ್ಮ ಮನೆ ಬಾಗಿಲು ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಎಷ್ಟು ಗೌರವ ಕೊಡ್ತೀವಿ, ಏನೆಲ್ಲ ಮಾಡ್ತೀವಿ. ನಮ್ಗೆ ಈ ತರವಾಗಿ ಒಂಥರ ನಾವು ಏನ್ ಬದುಕಕ್ಕೆ ಇಷ್ಟ ಇಲ್ವೇನೋ ಆ ತರದ ನೋವನ್ನ ನಮ್ಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಲ್ಲದೆ ಜನಸಾಮಾನ್ಯರು ಕೂಡ ನಮ್ಗೆ ಏನೋ ಒಂಥರ ಗೇಲಿ ಮಾಡೋಂಗಾಗುತ್ತೆ. ಯಾವನೋ ಏನೋ ತಪ್ಪು ಮಾಡಿದಂತ ಸಂದರ್ಭದಲ್ಲಿ ನಮ್ಮನ್ನ ತಗೊಂಡು ಬೈತಾ ಇದ್ದಾರೆ. ಹಾಗಾಗಿ ಮುಂದೆ ಸರ್ಕಾರದ ಮಟ್ಟದಲ್ಲಿ ಇದೊಂದು ಕಾನೂನು ಆಗ್ಬೇಕು. ನಮ್ಮ ಸಹೋದರರು ದಲಿತರಿಗೆ ಏನೋ ಬೈದಂತ ಸಂದರ್ಭದಲ್ಲಿ ಅಟ್ರಾಸಿಟಿ ಕೇಸ್ ಆಗುತ್ತೆ ಅಂತ ಒಂದು ವ್ಯಾಪ್ತಿಗೆ ನಮ್ಮ ಈ ಸಮಾಜಕ್ಕೆ ಬೈದಂತ ಸಂದರ್ಭದಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ, ಇನ್ ಮುಂದೆ ಯಾವುದೇ ಕಚೇರಿಗಳಲ್ಲಾಗ್ಲಿ ಯಾವ್ದಾರಾಗ್ಲಿ ಬೈಯೋದಕ್ಕೆ ಅವ್ರ ಕೋಪ ಬರೋದಕ್ಕೆ ಬೇಕಾದಷ್ಟು ಬೈಗಳಿದೆ, ಬೈಲಿ. ಆದ್ರೆ ನಾವು ಕನ್ನಡಿ ಮುಂದೆ ನಿಷ್ಕಲ್ಮಶವಾಗಿ ಸೇವೆ ಕೊಡ್ತಕ್ಕಂಥದ್ದು ಒಂದು ಅರ್ಥ ಮಾಡ್ಕೋಬೇಕು. ಜನಸಾಮಾನ್ಯರು ನಾವಿಲ್ಲ ಅಂದ್ರೆ ಅವ್ರ ಸ್ಥಿತಿ ಏನಾಗ್ಬೋದು ಅಟ್ಲೀಸ್ಟ್ ಇವತ್ತು.
ಕಾಡು ಮನುಷ್ಯರಾಯ್ತಾರ,
ಹೌದು ನಿಜ, ನಾವಿಲ್ಲ ಇರಕ್ಕಾಗಲ್ಲ ಅವರು, ನಾವಿಲ್ಲ
ಕಾಡು ಮನುಷ್ಯರಾಯ್ತಾರ.
ಇರಪ್ಪ ಇರಪ್ಪ,
ಇರಕ್ಕಾಗಲ್ಲ. ಇವ್ರು ಬೆಲೆ ಕೊಡ್ಬೇಕು ಅವರು.
ಇರಪ್ಪ, ಒಬ್ರು ಮಾತಾಡ್ತಾರೆ.
ಕೊನೆಗೆ ಒಬ್ಬ ಅಶ್ರು ಏನೋ ರೋಗಿಯಾಗಿದ್ದ ಸಂದರ್ಭದಲ್ಲೂ ಕೂಡ ನಾವು ಅವ್ರನ್ನ ಕಡೆಗಣಿಸ್ದೆ ಅವ್ರಿಗೆ ಸೇವೆ ಮಾಡ್ತೀವಿ. ಇದು ಅವ್ರಿಗೆ ಮನ ಕಲ್ಕಲ್ವಾ ನಾವೇನ್ ಕೊಡ್ತೀವಿ ಸೇವೆ ಅನ್ನೋದು? ದಿನನಿತ್ಯ ಇದೆ ಸಾಹೇಬ್ರೆ ನಮ್ಗೆ ಬರೀ ಗೋಳು.
ಆ ಬಣ್ಣ ಸುರಿಸ್ಲಿ, ಜಲ್ ಸುರಿಸ್ಲಿ.
ಹಾಗಾಗಿ ನಮ್ಗೆ ಸರ್ಕಾರದ ಮಟ್ಟದಲ್ಲಿ ಈ ಒಂದು ಬೈದಂತ ಸಂದರ್ಭದಲ್ಲಿ ಅದೆಂತ ದೊಡ್ಡ ವ್ಯಕ್ತಿ ಆಗಿರ್ಲಿ, ಸಾಮಾನ್ಯ ವ್ಯಕ್ತಿ ಆಗಿರ್ಲಿ, ಅಧಿಕಾರಿ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಅವ್ರಿಗೆ ಶಿಕ್ಷೆ ಆಗ್ಬೇಕು. ನಾವು ಕೂಡ ಈ ಸಮಾಜದಲ್ಲಿ ಬೇರೆ ಸಮಾಜದವರಂತೆ ನಾವು ಬದುಕಬೇಕು, ನಮಗೂ ಹಕ್ಕಿದೆ, ಬದುಕುವಂತ ಹಕ್ಕಿದೆ. ಹಾಗಾಗಿ ತಾವು ಸರ್ಕಾರದ ಪ್ರತಿನಿಧಿಯಾಗಿದ್ದೀರಾ, ಒಂದು ಸರ್ಕಾರ ಸೇವೆಯಲ್ಲಿದ್ದೀರಾ. ನಾವು ಕೊಡ್ತಕ್ಕಂತ ಒಂದು ಅಪೀಲ್ನ ನೀವು ಸರ್ಕಾರದ.